ದಿನಾಂಕ 6-4-2025ರಂದು ಬೆಳಗಾವಿಯ ಶಾಹು ನಗರದ ಕಚೇರಿಯಲ್ಲಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಭ್ರಷ್ಟಾಚಾರ ನಿಗ್ರಹ ವಿಭಾಗ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಯುತ ಪ್ರಶಾಂತ್ ರಜಪೂತ್ ಅವರು ಹಾಗೂ ರಾಷ್ಟ್ರೀಯ ಕಾರ್ಯನಿರತ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹಿಪ್ಪರ್ಗಿ ಅವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಬೆಳಗಾವಿ ನಗರ ಮಹಿಳಾ ಘಟಕದ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಗುರುತಿನ ಚೀಟಿಯನ್ನು ನೀಡಲಾಯಿತು. ಹಾಗೂ ಈ ಸಭೆಯಲ್ಲಿ ಏಪ್ರಿಲ್ 14ರ ಅಂಬೇಡ್ಕರ್ ಜಯಂತಿ ದಿನಾಚರಣೆ ಕುರಿತು ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಭ್ರಷ್ಟಾಚಾರ ನಿಗ್ರಹ ವಿಭಾಗ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ ಕುಂದರ್ಗಿ, ಬೆಳಗಾವಿ ನಗರ ವಲಯ ಅಧ್ಯಕ್ಷರಾದ ಪರಶುರಾಮ್ ಮಾತಂಗ, ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಗದಗಿನ್ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಕರುಣಾ ಮೆಣಸೆ, ಉಪಾಧ್ಯಕ್ಷರಾದ ವೈಶಾಲಿ ಪಾಟೀಲ್, ಉಪ ಕಾರ್ಯದರ್ಶಿಗಳಾದ ನಿಶಾ, ಸದಸ್ಯರುಗಳಾದ ಕಿಶೋರ್ ಮಾಲಗಿಮನಿ, ಸಂತೋಷ ಚಿಗರೆ, ರಾಹುಲ್ ಮಾತಂಗಿ, ಪರಶುರಾಮ್ ಭಜಂತ್ರಿ, ಸುಮಿತ್, ಸೌರಭ್, ಸೀಮಾ, ಸೌಮ್ಯ ಮತ್ತಿತರರು ಪಾಲ್ಗೊಂಡಿದ್ದರು.